ಇದು ಗ್ಯಾರಂಟಿ ಸರ್ಕಾರ ಅಲ್ಲ, ಇದು ಹಗರಣಗಳ ಗ್ಯಾರಂಟಿ ಸರ್ಕಾರ. ಕಳೆದ ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಸರ್ಕಾರದಲ್ಲಾದಂಥ ಹಗರಣಗಳು ಎಷ್ಟು ಅಂತ ಗೊತ್ತಾ? ಅಬಕಾರಿ ವರ್ಗಾವಣೆ ಹಗರಣಗಳು ಸರ್ಕಾರದ ಸುತ್ತ ಗಿರ್ಕಿ ಹೊಡಿತಾ ಇದೆ. ಹಗರಣಗಳು ಬೆಳಕಿಗೆ ಬಂದ್ರೂ ಕೂಡ ಸರ್ಕಾರದಿಂದ ನೋ ಆಕ್ಷನ್. ಹಗರಣದಲ್ಲಿ ಭಾಗಿಯಾಗುವ ಭ್ರಷ್ಟರಿಗೆ ಈ ಗ್ಯಾರಂಟಿ ಸರ್ಕಾರವೇ ಒಂದು ಶ್ರೀರಕ್ಷೆ. ಸರ್ಕಾರ ರಕ್ಷಣೆಯಿಂದಲೇ, ಸರ್ಕಾರದ ಒಂದು ರಕ್ಷಣೆಯಿಂದಲೇ ಹಗರಣ ಮುಂದುವರಿಸಿರೋ ಭ್ರಷ್ಟರು ಅವರೇ. ಈ ಸರ್ಕಾರದ ರಕ್ಷಣೆ ಯಾವಾಗ ಸಿಕ್ತೋ ಭ್ರಷ್ಟರು ಹಗರಣ ಏನ್ ಮಾಡ್ತಾ ಇದ್ರೋ ಅದನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಅದು ಆಯ್ತು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಹಗರಣ ಅದು ಆಯ್ತು, ಅಬಕಾರಿ ಹಗರಣ, ಹೀಗೆ ಸಾಲು ಸಾಲು ಹಗರಣಗಳು. ಈಗ ಅಬಕಾರಿ ಹಗರಣ ಎಷ್ಟು ಕೋಟಿ ಗೊತ್ತಾ? ಈ ಗ್ಯಾರಂಟಿ ಸರ್ಕಾರವೇ ಸಾಕ್ಷಿ ಇದಕ್ಕೆ. ಇಷ್ಟೆಲ್ಲೂ ಇಷ್ಟೆಲ್ಲ ಹಗರಣಗಳಾದ್ರೂ ಕೂಡ cm siddaramaiah ಮತ್ತ ಮಾತ್ರ ಏನು ನೋಡಿಲ್ಲ ಅನ್ನೋ ತರ ಕುಳಿತಿದ್ದಾರೆ. ನೋಡಿ, ಈ ಒಂದು ವಿಚಾರವಾಗಿ ಇಂದು ರಾಜ್ಯ ರಾಜಕೀಯದಲ್ಲಿ ಹೆಚ್ಚು ಕೇಳಿ ಬರ್ತಿರ್ತಕ್ಕಂಥ ಹೆಸರು ಯಾರ್ದು ಗೊತ್ತಾ? ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ. ಎಸ್, ಎಲ್ಲ ಆರೋಪಗಳ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು ಈ ಆರ್ ಬಿ ತಿಮ್ಮಾಪುರ ಅವರೇ. ಗ್ಯಾರಂಟಿ ಸರ್ಕಾರ ಅಂತ ಹೇಳ್ಕೊಂಡು ಬಂದ ಸರ್ಕಾರದಲ್ಲಿ ಈಗ ವಿರೋಧ ಪಕ್ಷ ಕೇಳ್ತಿರೋ ಪ್ರಶ್ನೆ, ಹಗರಣಗಳಲ್ಲಿ ಭಾಗಿಯಾದಂಥವರಿಗೆ ರಕ್ಷಣೆ ಗ್ಯಾರಂಟಿನಾ? ಹೌದು, ಆ ರಕ್ಷಣೆ ಯಾರು ಸಿಗ್ತಾ ಇದೆ? ಓ, ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರಿಗೆ ಸಿಗ್ತಾ ಇದೆಯಾ? ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಂತ ವಿರೋಧ ಪಕ್ಷ ನೇರವಾಗಿ ಆರೋಪ ಮಾಡ್ತಾ ಇದೆ. ಸುಮಾರು ಆರು ಸಾವಿರ ಕೋಟಿ ಮಟ್ಟದ ಅಕ್ರಮ ನಡೆದಿದೆ ಅಂತ ಅಂಕಿ ಅಂಶಗಳ ಜೊತೆ ಹೇಳ್ತಾ ಇದೆ. ಆದ್ರೆ ಈ ಎಲ್ಲ ಆರೋಪಗಳ ಮಧ್ಯೆ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಮೌನವೇ ಹೆಚ್ಚು ಮಾತಾಡ್ತಾ ಇದೆ. ರಾಜಕೀಯ ವಲಯದಲ್ಲಿ ಜೋರಾಗಿ ಚರ್ಚೆ ನಡೀತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸದನದಲ್ಲಿ ಪ್ರಶ್ನೆ ಕೇಳಿದ್ರು ಕೂಡ, ಸಾಕ್ಷಿ ತೋರಿಸಿದ್ರು ಕೂಡ, ದಾಖಲೆ ಕೊಟ್ಟಿದ್ರು ಕೂಡ ಸಚಿವ ಆರ್ ಬಿ ತಿಮ್ಮಾಪುರ ವಿರುದ್ಧ ಇನ್ನೂ ಕ್ರಮ ಯಾಕೆ ತೆಗೆದುಕೊಂಡಿಲ್ಲ ಅನ್ನೋದು ವಿರೋಧ ಪಕ್ಷದ ಆಕ್ರೋಶ. ಈಗ ಎಲ್ಲ ಭಾಗದಿಂದ ಕೇಳ್ ಕೇಳ್ಕೊಂಡ್ ಬರ್ತಾ ಇರುವಂಥದ್ದು ಹೆಸರು ಆರ್ ಬಿ ತಿಮ್ಮಾಪುರ ಅವರೇ ಇದಕ್ಕೆ ಮುಖ್ಯ ಪಾತ್ರಧಾರಿಗಳು. ಅಬಕಾರಿ ಇಲಾಖೆ ಸಚಿವರಾಗಿ ಅವರೇ ಇರೋದು. ಎಲ್ಲ ಆರೋಪಗಳ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು ಈ ಆರ್ ಬಿ ತಿಮ್ಮಾಪುರ ಅವರೇ. ಗ್ಯಾರಂಟಿ ಸರ್ಕಾರ ಅಂತ ಹೇಳ್ಕೊಂಡು ಬಂದ ಸರ್ಕಾರದಲ್ಲಿ ಈಗ ವಿರೋಧ ಪಕ್ಷ ಕೇಳ್ತಿರೋ ಪ್ರಶ್ನೆ ಇದು. ಯಾರ್ಯಾರು ಹಗರಣಗಳಲ್ಲಿ ಭಾಗಿಯಾಗಿದ್ದಾರೋ ಅವರಿಗೆ ರಕ್ಷಣೆ ಗ್ಯಾರಂಟಿನಾ? ಆ ರಕ್ಷಣೆ ಯಾರಿಗೆ ಸಿಗ್ತಾ ಇದೆ? ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರಿಗೆ ಏನಾದ್ರೂ ಸಿಗ್ತಾ ಇದೆಯಾ? ರಕ್ಷಣೆ ಮಾಡ್ತಿರೋದು ಯಾರು? ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ನಡೆದಿದೆ. ಸುಮಾರು ಆರ್ ಸಾವಿರ ಕೋಟಿ ಅಂದ್ರೆ ಸುಮ್ನೆನಾ? ಒಂದ್ ಕಡೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾರ್ ದುಡ್ಡು ಇದು, ಯಾರ್ ದುಡ್ಡು ಇದು? ಕಷ್ಟಪಟ್ಟು ಕೆಲಸ ಮಾಡಿ ದುಡ್ದು ಪ್ರತಿಯೊಂದು ವಿಚಾರಕ್ಕೂ ಕೂಡ ಟ್ಯಾಕ್ಸ್ ಕಟ್ತಾರಲ್ಲ, ಟ್ಯಾಕ್ಸ್ ಕಟ್ತಕ್ಕಂಥ ದುಡ್ಡನ್ನ ಇವರು ಈಸಿಯಾಗಿ ತಗೊಂಡ್ಬಿಟ್ರೆ ಹೇಗೆ? ಆರು ಸಾವಿರ ಕೋಟಿ, ಆರು ಕೋಟಿ ಅಲ್ಲ ಅದು, ಆರು ಸಾವಿರ ಕೋಟಿ ಯಾರ ಗಮನಕ್ಕೆ ಬಾರದೆ ಆಗತ್ತಾ? ಇಲಾಖೆಯಲ್ಲಿ ಅಥವಾ ಸರ್ಕಾರದ ಮಟ್ಟಕ್ಕೆ? ಇನ್ನು ಮುಂದಕ್ಕೆ ಹೇಳ್ತೀನಿ, ಯಾ ಎಲ್ಲೆಲ್ಲಿ ಹೋಗಿರಬಹುದು ಅನ್ನುವಂಥ ಡೌಟ್ಸ್ಗಳು. ಒಂದ್ ಕಡೆ ವಿಪಕ್ಷಗಳು ಅಂದ್ರೆ ವಿರೋಧ ಪಕ್ಷಗಳು ಈ ಒಂದು ವಿಚಾರಕ್ಕೆ ಪ್ರತಿದಿನ ಫೈಟ್ ಮಾಡ್ತಾ ಇದೆ. ಇನ್ನೊಂದ್ ಕಡೆ ಜನ ಈ ವಿಚಾರ ಯಾವಾಗ ಗೊತ್ತಾಯ್ತೋ, ಆರು ಸಾವಿರ ಕೋಟಿ ಮೋಸವಾಗಿದೆಯಾ, ಆರು ಸಾವಿರ ಕೋಟಿ ನುಂಗು ನುಂಗಿ ನೀರು ಕುಡಿದು ಬಿಟ್ಟಿದಾರ ಅಂತ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಯಾರು ಕೊಡಬೇಕು? ಯಾಕೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಅನ್ನೋದು ಪ್ರಶ್ನೆ. ರಾಜಕೀಯ ವಲಯದಲ್ಲಿ ಈ ಒಂದು ವಿಚಾರ ಜೋರಾಗಿ ಚರ್ಚೆ ಆಗ್ತಾ ಇದೆ. ಸದನದಲ್ಲಿ ಪ್ರಶ್ನೆ ಕೇಳಿದ್ರು ಇದ್ರ ಬಗ್ಗೆ, ಈ ಆರ್ ಸಾವಿರ ಕೋಟಿ ಬಗ್ಗೆ ಪ್ರಶ್ನೆ ಎತ್ತಿದ್ರು, ದಾಖಲೆ ಕೂಡ ಇಟ್ರು. ಆದ್ರೂ ಸಚಿವ ಆರ್ ಬಿ ತಿಮ್ಮಾಪುರ ವಿರುದ್ಧ ಇನ್ನೂ ಕೂಡ ಕ್ರಮ ಇಲ್ಲ.